Hi hello welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಪಾಕವನ್ನು ಉಪಯೋಗ ಮಾಡದೆ ಮತ್ತು ಹಾಲನ್ನು ಉಪಯೋಗ ಮಾಡದೆ ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಪೇಡೆ ಥರ ಇರುವಂಥ ಲಡ್ಡುನ ಮಾಡ್ತಾಯಿದ್ದೀನಿ. ರವೆ ಲಡ್ಡುನ ತುಂಬ ಈಸಿಯಾಗಿ ಮಾಡ್ಕೋಬೋದು, ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ. ಬನ್ನಿ ಹಾಗಾದರೆ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಈ ಬೌಲಿಂದ ಎರಡು ಬೌಲ್ ಸಣ್ಣ ರವನ ತೊಗೊತಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೋಬೋದು, ಚಿರೋಟಿ ರವೆ ಅಥವಾ ಬಾಂಬೆ ರವೆ ತೊಗೋಬೋದು, ಕೇಸರಿ ರವನ. ಇವಾಗ ಎರಡು ಬೌಲ್ ರವಾನ ತೊಗೊಂಡಿದ್ದೀನಿ. ನೋಡಿ, ಅದೇ ಬೌಲಿಂದ ನಾನು ಒಂದು ಬೌಲ್ ಸಕ್ಕರೆನ ತೊಗೊಂಡಿದ್ದೀನಿ, ಒಂದು ಬೌಲ್ ತುಪ್ಪನ ತೊಗೊಂಡಿದ್ದೀನಿ. ನೋಡಿ, ಇವಾಗ ನಾನು ಎರಡು ಬೌಲ್ ರವಾ, ಸಣ್ಣ ರವಾ, ಒಂದು ಬೌಲ್ ಸಕ್ಕರೆ ಮತ್ತು ಒಂದು ಬೌಲ್ ತುಪ್ಪನ ತೊಗೊಂಡಿದ್ದೀನಿ. ಇವಾಗ ತುಪ್ಪನ ಕಡಾಯಿಗೆ ಹಾಕ್ತಾಯಿದ್ದೀನಿ. ನೋಡಿ, ಇದಿಷ್ಟು ಒಂದು ಬೌಲ್ನು ಹಾಕಬೇಕು. ತುಪ್ಪ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ರವಾನ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಕೋಬೇಕು. ಇವಾಗ ಚೆನ್ನಾಗಿ ಇದನ್ನು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಹುರಿಬೇಕು ತುಪ್ಪದಲ್ಲಿ. ನೋಡಿ, ನಾವು ಇವಾಗ ಯಾವುದೇ ಪಾಕ ಆಯ್ತು ಹಾಲಾತು ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ತುಪ್ಪದಲ್ಲೇ ಚೆನ್ನಾಗಿ ಹುರಿಬೇಕು. ಒಂದು ಬೌಲ್ ಪೂರ್ತಿ ತುಪ್ಪ ಹಾಕಬೇಕು, ಹಾಗೆ ಮಾತ್ರ ಲಡ್ಡು ತುಂಬ ಚೆನ್ನಾಗಾಗುತ್ತೆ. ನೋಡಿ, ಕೈ ಬಿಡದ ಹಾಗೆ ಚೆನ್ನಾಗಿ ಇದನ್ನು ಹುರಿತಾ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಅದಕ್ಕೋಸ್ಕರ ತಳ ನೋಡಿ ಈ ಥರ ಕರೆಕ್ಟಾಗಿ ಹುರಿತಿರಬೇಕು. ನೋಡಿ, ಇವಾಗ ಸ್ಟೋವ್ನ ಆಫ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಬಿಸಿ ಇರುವ ರವಾಕ್ಕೆ ನಾನು ಸಕ್ಕರೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ನಾನು ಅದೇ ಬೌಲಿಂದ ಒಂದು ಬೌಲ್ ಸಕ್ಕರೆನ ತೊಗೊಂಡಿದ್ದೀನಿ, ಅದನ್ನು ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಬಿಸಿ ಇರಬೇಕು ರವಾ, ಆವಾಗಲೇ ಸಕ್ಕರೆನ ಆ್ಯಡ್ ಮಾಡಬೇಕು. ಮತ್ತು ರವಾನ ಆರಕ್ಕೆ ಬಿಡಬಾರ್ದು, ಬಿಸಿ ಇರುವಾಗಲೇ ಇದನ್ನು. ಇವಾಗ ನೋಡಿ, ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಬಿಸಿ ಇರುವಾಗಲೇ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆರಕ್ಕೆ ಬಿಟ್ಟರೆ ಅದು ಕರೆಕ್ಟಾಗಿ ಸಣ್ಣ ಆಗಲ್ಲ, ಅದಕ್ಕೋಸ್ಕರ ಬಿಸಿ ಇರುವಾಗಲೇ ಇದಕ್ಕೆ ಮಿಕ್ಸರಿಗೆ ಹಾಕಿ ಸಣ್ಣ ಮಾಡ್ಕೋಬೇಕು. ಇವಾಗ ನೋಡಿ, ನಾ ತೊಗೊಂಡಿರುವುದರಲ್ಲಿ ಎರಡು ಬ್ಯಾಚ್ ಆಗುತ್ತೆ. ಇವಾಗ ಒಂದು ಬ್ಯಾಚನ್ನು ಹಾಕ್ತಾಯಿದ್ದೀನಿ. ಇದನ್ನು ಆನ್ ಆಫ್ ಆನ್ ಆಫ್ ಮಾಡ್ತಾ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇವಾಗ ರೆಡಿ ಆಯಿತು ನೋಡಿ. ಈ ಥರ ಇರಬೇಕು, ಸಣ್ಣಗೆ ಮಾಡ್ಕೊಳ್ಳಿ. ಬಿಸಿ ಇರಬೇಕು ರವೆ. ಬಿಸಿ ಇರುವಾಗ ಸಕ್ಕರೆನ ಸಕ್ಕರೆ ಪೌಡ್ರನ್ನ ಆ್ಯಡ್ ಮಾಡಬೇಕು. ಆರಕ್ಕೆ ಬಿಡಬಾರ್ದು ಅದನ್ನು. ಆರಿದರೆ ಕರೆಕ್ಟಾಗಿ ಅದು ಸಣ್ಣಾಗಲ್ಲ, ಅದಕ್ಕೋಸ್ಕರ ಈ ಥರ ಮೆತ್ತಗೆ ಆಗಲ್ಲ, ಅದಕ್ಕೋಸ್ಕರ ಇದನ್ನು ಆರಕ್ಕೆ ಬಿಡಬಾರ್ದು. ಇವಾಗ ನೋಡಿ, ಎರಡು ಬ್ಯಾಚನ್ನು ಹಾಕಿ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಕರೆಕ್ಟಾಗಿ ಬರ್ತವೆ ಅಂತ. ಒಂದೆರಡು ಲಡ್ಡು ನಿಮಗೆ ಮಾಡೋಕ್ಕೆ ಕಷ್ಟ ಅನ್ನಿಸ್ಬೋದು, ಆದರೆ ಆಮೇಲೆ ಬರುತ್ತೆ ನೋಡಿ. ನೀವೇ ಅಂತೀರ ಎಷ್ಟು ಈಸಿನಾ ಅಂತ. ಎಷ್ಟು ಬೇಗ ಬೇಗ ಮಾಡ್ಕೋಬೋದು ಪಟಾಪಟ ಅಂತ. ಇವಾಗ ನೋಡಿ, ಇದನ್ನು ಒಣ ದ್ರಾಕ್ಷಿ ಇಡುವಾಗ ನಿಧಾನವಾಗಿ ಫ್ರೆಶ್ ಮಾಡಿ, ಯಾಕಂದರೆ ಬೀಳು ಬೀಳುತ್ತೆ ಅದು, ಅದಕ್ಕೋಸ್ಕರ ಕರೆಕ್ಟಾಗಿ ನಿಧಾನವಾಗಿ ಫ್ರೆಶ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ. ಸ್ಟಾರ್ಟಿಂಗ್ ಮಾಡೋರಿಗೆ ಸ್ವಲ್ಪ ಕಷ್ಟ ಅನ್ನಿಸುತ್ತೆ ಒಂದೆರಡು ಲಡ್ಡು ಮಾಡೋದು, ಆಮೇಲೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಆದರೆ ರವಾನ ಆರಕ್ಕೆ ಬಿಡಬಾರ್ದು, ಬಿಸಿ ಇರುವಾಗಲೇ ಸಕ್ಕರೆ ಆ್ಯಡ್ ಮಾಡಿ ಗ್ರೈಂಡ್ ಮಾಡಬೇಕು. ಆಗ ಮಾತ್ರ ಈ ಥರ ಮೆತ್ತಗಾಗುತ್ತೆ, ಚೆನ್ನಾಗಿ ಬರುತ್ತೆ ಲಡ್ಡು. ನೋಡಿ ಎಷ್ಟು ಚೆನ್ನಾಗಿ ಪಟಾಪಟ ಅಂತ ಆಗ್ತಾಯಿವೆ ಅಂತ. ಇವಾಗ ನೋಡಿ, ಇವಿಷ್ಟು ನಾನು ಮಾಡಿ ತೊಗೊಂಡಿದ್ದೀನಿ. ಎಷ್ಟು ಬೇಗ ಆಗುತ್ತೆ ಅಂತ ನೋಡಿ. ಒಂದು ಹತ್ತು ನಿಮಿಷದಲ್ಲೇ ಮಾಡ್ಕೋಬೋದು ಇದನ್ನು, ತುಂಬ ಈಸಿಯಾಗಿ. ಇದು ಒಂದು ತಿಂಗಳು ಇಟ್ಟರು ಏನೂ ಆಗಲ್ಲ. ನಾವು ಇದಕ್ಕೆ ಯಾವುದೇ ಹಾಲು ಹಾಕಿಲ್ಲ, ಪಾಕನೂ ಯೂಸ್ ಮಾಡಿಲ್ಲ. ನಾವು ಒಂದು ತಿಂಗಳು ಆರಾಮಾಗಿ ಇಟ್ಕೋಬೋದು, ಏನೂ ಆಗಲ್ಲ. ನೋಡಿ ಎಷ್ಟು ಕರೆಕ್ಟಾಗಿ ಶೇಪ್ ಬರ್ತವೆ ಅಂತ, ರೌಂಡ್ ಶೇಪಲ್ಲಿ. ನೋಡಿ ಇವಾಗ ಲಾಸ್ಟ್ ಒಂದಿರೋದನ್ನು ಮಾಡ್ತಾಯಿದ್ದೀನಿ. ನೋಡಿ ಈ ಥರ ನಿಧಾನವಾಗಿ ಫ್ರೆಶ್ ಮಾಡ್ಕೋಬೇಕು. ನೋಡಿ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಮಾಡಿ ನೋಡಿ. ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಇವಾಗ ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತೇನೆ ಎಷ್ಟು ಚೆನ್ನಾಗಿದೆ ಅಂತ. ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.